ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂದ್ರೆ, ತೊಗರ್ಯಾಗ ಕುಂಟಿ ಹೊಡಿದ್ರ ಬಗ್ಗೆ ಮಾಹಿತಿ ಐತ್ರಿ. ಕುಂಟಿ ಯಾಕೆ ಹೊಡಿಬೇಕು, ಹೊಡಿದ್ರಿಂದ ಏನೇನು ಅನುಕೂಲ ಆಕ್ಕದ ಅನ್ನೋದ್ರ ಬಗ್ಗೆ ಮಾಹಿತಿ ಐತ್ರಿ. ಮತ್ತು ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ವಿಡಿಯೋ ನೋಡ್ರಿ, ಮಾಹಿತಿ ತಿಳ್ಕೊರಿ. ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ರ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತು ನಾ ಮುಂದೆ ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ. ರೈತ ಬಾಂಧವರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕುಂಟಿ ಹೊಡೆಯೋದು ಮತ್ತು ರೈತರು ಇದರಲ್ಲಿ ರೈತರ ಹತ್ರ ಮಾಹಿತಿ ತಿಳ್ಕೊಳ್ಳೋಣ ರೀ. ನಮಸ್ಕಾರ ರೀ.
ನಮಸ್ಕಾರ ರೀ.
ಈಗ ತೊಗರ್ಯಾಗ ಕುಂಟಿ ಹೊಡ್ಯಾತಿರಲ್ರಿ, ಇದರಿಂದ ಏನೇನು ಅನುಕೂಲ ಆಕ್ಕದ್ರಿ?
ಹಾಂ, ಇದರಿಂದ ನೆಲ ಮಿದು ಆಕ್ಕದ್ರಿ, ಗಿಡಕ್ಕೆ ಬೇರಿಗೆ ಫಲವತ್ತತೆ ಆಕ್ಕದ್ರಿ ಅದು.
ಹಾಂ ರೀ. ಹಾಂ ರೀ.
ಮತ್ತು ಕಸ ಹೊಕ್ಕದ್ರಿ.
ಕಸ ಹೊಕ್ಕದ.
ಹಾಂ ರೀ, ಒಟ್ಟು ಒಳ್ಳೇದತ್ತ ಲೆಕ್ಕ.
ಹಾಂ ರೀ. ಹಾಂ, ಎತ್ತಲೆ ಹೊಡೆದ್ರೆ ಒಳ್ಳೇದಾಕ್ಕದ.
ಅಂದ್ರ ಇವು ಗಿಡ ಟ್ರ್ಯಾಕ್ಟರ್ಕಾದ್ರೆ ಏನಾಕ್ಕದ್ರಿ, ಗಿಡ ಬರಸ್ತದ, ದಂಡ್ಯಾ ಮುರಿತದ,
ಹಾಂ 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 ರೀ.
ಹಾಳಾಕ್ಕದ್ರಿ ಅದರ್ಲೆ.
ಹೌದು ರೀ. ಯಾವ್ದು ಬಿತ್ತೀರಿ ಇದು?
ಇದು G R G one five two ರೀ.
ಒನ್ ಫೈವ್ ಟು ರೀ.
ಹಾಂ ರೀ,
ಎಷ್ಟು ದಿನ ಆಯ್ತು ರೀ ಬಿತ್ತಿ?
ಬಿತ್ತಿ ಎರಡು ತಿಂಗಳು ಆಯ್ತು ರೀ ಇದು.
ಎರಡು ತಿಂಗಳಾಗ್ಯದ ರೀ.
ಹಾಂ ರೀ,
ಇದೇನೋ ಇದಕ್ಕೇನೋ ಮಾಡಾತ್ತಿರಲ್ರಿ ನೀವು?
ಗೊಬ್ಬರ ಕೂಡ ಹಾಕ್ತೀವಿ ರೀ.
ಗೊಬ್ಬರ ರೀ. ಇದ್ರ ಇದ್ರ ಕೂಡನೇ ಕೊಡೋದನ್ರಿ, ಕುಂಟಿ ಕೂಡನೇ?
ಕುಂಟಿ ಗಿಡನೇ ಕೊಡುದ್ರಿ ಗೊಬ್ಬರ.
ಹಾಂ ಹಾಂ. ರೈತ ಬಾಂಧವರೇ, ಇದು ಕುಂಟಿ ಜೊತೆನೇ ಗೊಬ್ಬರನೂ ಕೊಡಕತ್ತಾರ. ಯಾವ ರೀತಿ ಕೊಡ್ತಾರ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ ವಿಡಿಯೋದಾಗ. ನೋಡಿ ರೈತ ಬಾಂಧವರೇ, ಗೊಬ್ಬರ ಕೊಡೋದು ಮತ್ತೆ ಮುಂದೆ ಕುಂಟಿ, ಹಿಂದೆ ಗೊಬ್ಬರ ಯಾವ ರೀತಿ ಕೊಡ್ತಾರೆ ನೋಡಿ.
ಗೊಬ್ಬರ ಬಿತ್ತ. ಹಾಂ,
ನೋಡಿ ರೈತ ಬಾಂಧವರೇ, ಕುಂಟಿ ಹೊಡಿದ್ರಿಂದ ಒಳಗಿಂದು ಕಸ ಎಲ್ಲ ಒಣಗಿ ಹೊಕ್ಕದ, ಮತ್ತು ಹೊಲ ಏನ ಮಣ್ಣು ಒಡೆದು ಬೋದಿಗೆ ಬೀಳ್ತದ. ಮತ್ತು ಬಡ್ಡಿಗೆ ಏನು ನಾವು ಮಣ್ಣಾಗ ಏನು ನಾವು ಆಕ್ಸಿಜನ್ ಏನು ಬೇಕು ಹತ್ತೀವಲ್ಲ, ಮಣ್ಣಾಗ ಮ್ಯಾ ತಳಗಿನ ಮಣ್ಣು ಮ್ಯಾಲೆ ಬರ್ತದ, ಮ್ಯಾಲಿನ ಮಣ್ಣು ಕೆಳಗೆ ಹೋಗ್ತದ. ಹಿಂಗಾಗೋದ್ರಿಂದ ಬೆಳಿಗ್ಗೆ ಬೆಳೆ ಹುರುಪಲೆ ಸದೃಢವಾಗಿ ಮ್ಯಾಲೆ ಬರ್ತದ. ಬೆಳೆ ಎಷ್ಟು ಎತ್ತರ ಅದ ನೋಡ್ಬೇ, ಚಲೋ ಹೊತ್ನಾಗೆ ಬೆಳೆಸ್ಯಾರ ಇವರು ರೈತರು. ಮಸ್ತ್ ಬಂದದ ಬೆಳೆ. G R G one five two ಅಂತೇಳಿ ಇದು ವ್ಯವಸ್ಥೆ ಭಾರಿ ಮಾಡ್ಯಾರ ಇವ್ರು ರೈತರು. ಹರಿಗ್ಯಾರಲ್ಲ, ಮಸ್ತ್ ಕಸನೇ ಇಟ್ಟಿಲ್ರಿ ಇವ್ರು ರೈತರು ಒಟ್ಟ. ಇಲ್ಲಿ ನೋಡ್ರಿ, ಒಟ್ಟ ಕಸ ಅನ್ನೋದೇ ಇಲ್ಲಿ ನೋಡ್ರಿ. ಹೊಲ್ದಾಗ ಎಷ್ಟು ಸ್ವಚ್ಛ ಇಟ್ಟಾರ ನೋಡ್ರಿ ರೈತರು.
ನೋಡ್ರಿ, ಕುಂಟಿ ಹೊಡಿಯೋದ್ರಿಂದ ಭಾರಿ ಫಲವತ್ತತೆ ಆಕ್ಕದ ಭೂಮಿ. ನಾವು ಟ್ಯಾಕ್ಟ್ರಲ್ಲೇ ಹೊಡೆದೇವಂದ್ರೆ ಇಲ್ಲೆಲ್ಲ ದಂಡ್ಯಾಗೆಲ್ಲ ಹೊಳ್ಳಾಡಕ್ಕೆ ಭಾಳ ಹಾಳಾಕ್ಕದ. ಎತ್ತಿನಗಳೆಲ್ಲ ಒಟ್ಟು ಹಾಳಾಗಲ್ಲ ರೀ. ಎತ್ತಿನಗಳೆ ಹೊಡೆಯೋದ್ರಿಂದ ಮಸ್ತ್ ಊಟನೇ ಆಕ್ಕದ ಬೆಳೆ. ನಾವು ಟ್ಯಾಕ್ಟ್ರಲ್ಲೇ ಹೊಡೆದೇವಂದ್ರೆ ದಂಡ್ಯಾಗೆಲ್ಲ ಹಾಳಾಕ್ಕದ. ಮತ್ತು ಈ ದಂಡಿ ಏನದಲ್ರಿ ಇಲ್ಲಿ, ಈಗ ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ಅದಲ್ರಿ, ಇಲ್ಲಿ ಫುಲ್ ಕರೆಕ್ಟಾಗಿ ಇಲ್ಲಿ ಅದಲ್ರಿ, ಇಲ್ಲಿ ಫುಲ್ ಕರೆಕ್ಟಾಗಿ ಈ ದಂಡಿಗೆ ಸರಿಸಿ ಬರ್ತದ್ರಿ. ಈ ಬೆಳಿಗ್ಗೆ ಈಚೆ ಕಡೆ ದಂಡಿಗೆ ಈಕ್ವಲ್ ಆಗಿ ಹೊಕ್ಕದ್ರಿ ಇದು ಕುಂಟಿ. ಅದೇ ಟ್ಯಾಕ್ಟ್ರ್ ಆದ್ರೆ ಇಲ್ಲಿದಿಂದ ಈ ಕಡೆ ಒಂದು ಪುಟ, ಈ ಕಡೆ ಒಂದು ಪುಟ ಉಳಿದು ಬಿಡ್ತದೆ ಹೊಲ. ಅಲ್ಲಿ ಮತ್ತೆ ಸದಿ ಭಾಳ ಉಳಿದು ಬಿಡ್ತದೆ, ಸದಿ ಭಾಳ ಹೇಳ್ತದೆ ರೀ. ಹಾಗಾಗಿ ಎತ್ತಿನಗಳೆ ಕರೆಕ್ಟಾಗಿ ತೊಗರಿನ ತೊಗರಿನ ಸಾಲಿಂದ ಕರೆಕ್ಟಾಗಿ ನನ್ ನಡು ಸೆಂಟ್ರ್ ಕರೆಕ್ಟಾಗಿ ಹೋಗುತ್ತೆ ರೀ. ದಂಡಿಗೆ ಕಸ ಉಳಿಯಲ್ಲ ರೀ, ಕಸ ಉಳಿಯಲ್ಲ ರೀ. ಮತ್ತು ಚಲೋ ಬೆಳೆ ಬರ್ತದೆ ರೀ, ಮತ್ತು ಇಳುವರಿನೂ ಚಲೋ ಆಕ್ಕದ್ರಿ. ನೋಡಿರಿ, ಎಲ್ಲ ಕಡೆ ಸಮ ಬೆಳೆನೇ ಅದ್ರಿ ಇವ್ರದ್ದು. ಎಲ್ಲಿ ನೋಡ್ತಲ್ಲಿ ನೋಡ್ರಿ, ಒಟ್ಟ ನಟೆ ಹೋಗಿಲ್ರಿ, ಮತ್ತು ಗಂಟು ರೋಗ ಆಗಿಲ್ಲ, ಯಾವುದೂ ರೋಗ ಇಲ್ರಿ ಇದಕ್ಕೆ ಬೆಳೆಗೆ. ಚಲೋ ಬೆಳೆಸ್ಯಾರ ರೈತರು ಇವ್ರು, ಇಂಗ್ಲೇಶ್ವರ ಗ್ರಾಮದವ್ರು ರೈತರು. ಚಲೋ ಬೆಳೆ ಅದ್ರಿ. ಎಲ್ಲರೂ ಕುಂಟಿ ಹೊಡಿದ್ರಿಂದ ಏನೇನು ಉಪಯೋಗ ಆಕ್ಕದಂದ್ರೆ, ಮಣ್ಣು ಮ್ಯಾಲಿನ ಕೆಳಗೆ, ಕೆಳಗಿನ ಮ್ಯಾಲ, ಹಿಂಗಾಗಿ ಬೆಳೆಗೆ ಆಕ್ಸಿಜನ್ ಸಿಗ್ತದ್ರಿ. ಆಕ್ಸಿಜನ್ ಸಿಕ್ತಂದ್ರೆ ಬೆಳೆ ಮ್ಯಾಲೆ ಕಿತ್ಕೊಂಡು ಬರ್ತದ್ರಿ. ಆಕ್ಸಿಜನ್ ಸಿಕ್ಕಾಗೆ ಬೆಳೆ ಹುರುಪ್ಲೆ ಇರೋದ್ರಿ. ಆಕ್ಸಿಜನ್ ಸಿಗ್ಲಾರೆ ಹಂಗೆ ಇತ್ತಂದ್ರೆ ಸರಿ ಬರಲ್ರಿ ಬೆಳೆ. ಮತ್ತು ಇನ್ನೊಂದು ತಂಪು ಭಾಳ ಆಗಿತ್ತಂದ್ರೆ ಗಳೆ ಹೊಡಿದ್ರಿಂದ ಕಂಟ್ರೋಲ್ ಮಾಡ್ಬೋದು ರೀ ಬೆಳೆ. ತಂಪಿಗೆ ಏನಾಕದ ಫುಲ್ಲು ಇದು ಆಕ್ಕದ್ರಿ, ತಂಪಾದ್ರಿಂದ ಹುರುಪು ಇರಲ್ರಿ ಬೆಳೆ. ಹಾಗಾಗಿ ಗಳೆ ಹೊಡಿದ್ರಿಂದ ಉಪಯೋಗಗಳು ಭಾಳ ಅದಾವೆ ರೀ. ಕುಂಟೆ ಹೊಡೀರಿ, ಹೊಲ ಸ್ವಚ್ಛ ಇಟ್ಕೋರಿ, ಮತ್ತು ಭಾರಿ ಇಳುವರಿ ತೆಗಿಬೋದು ರೀ. ನಾವು ಹೊಲ ಸ್ವಚ್ಛ ಇಡ್ಲಾರೆ, ಕುಂಟೆ ಹೊಡ್ಲಾರೆ ಹೀಗೆಲ್ಲ ಮಾಡಿದರೆ ಇಳುವರಿ ತೆಗಿಯೋಕೆ ಭಾಳ ಕಷ್ಟ ಆಕ್ಕದ್ರಿ. ಇಳುವರಿನೂ ಬರೋದಿಲ್ಲ, ನಾವು ಅಂದ್ಕೊಂಡು ಇಳುವರಿ ಬರೋದಿಲ್ಲ ರೀ. ನೋಡಿರಿ, ಕುಂಟೆ ಹೊಡೆದ ಜಾಗ ಯಾವ ಥರ ಅದ. ಎಲ್ಲ ರೈತ ಬಾಂಧವರಿಗೆ ಹೇಳೋದಿಷ್ಟೇ, ಕುಂಟೆ ಹೊಡ್ರಿ. ಕುಂಟೆ ಹೊಡಿದ್ರಿಂದ ಲಾಭ ಅದ, ಬೆಳೆ ಊಟನಕ್ಕದ. ಟಗ ಎತ್ತಿನಗಳೇ ಏನದಲ್ಲ ಭಾರಿ ಬೆಳೆ ಹುರುಪು ಕೊಡ್ತದ. ಇದಿಷ್ಟು ಇವತ್ತಿನ ವಿಡಿಯೋದಾಗ ಮಾಹಿತಿ ಕೊಟ್ಟೀನಿ ರೀ. ಇದು ಇಷ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ಮತ್ತೊಬ್ಬರು ರೈತರಿಗೂ ಅನುಕೂಲ ಆಗಲಿ ಶೇರ್ ಮಾಡಿರಿ. ಮುಂದಿನ ವಿಡಿಯೋದಾಗ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಜೈ ಹಿಂದ್.